ನಮ್ಮ ST mall ಇದೆಯಲ್ಲ, ಈ dairy farm, military dairy farm, ಅಲ್ಲಿಂದ ಈ ಬ್ಯಾಪಿ ಅಷ್ಟವರೆಗೂ ಇನ್ನೊಂದು ಟನಲ್ ಬರ್ತದೆ. ಟನಲ್ 1.5 ಕಿಲೋಮೀಟರ್ ಟನಲ್ ಬರ್ತದೆ. ಬಂದು ಅದನ್ನು ಕೂಡ ಈಗ ಸದ್ಯದಲ್ಲೇ ಕ್ಯಾಬಿನೆಟ್ ಬರ್ತಾ ಇದೆ. ಈಗ ಟೆಂಡರ್ ಆಗಿರೋದಲ್ಲದೆ ಎಮರ್ಜೆನ್ಸಿಗೆ ಇದನ್ನ ಈ ಭಾಗದಲ್ಲಿ, ಯಾಕೆಂದ್ರೆ ಕೆಲ್ಸಕ್ಕೆ ಬರೋರು, ಮತ್ತೊಂದು ಏರ್ಪೋರ್ಟ್ ಇಂದ ಬರೋರು ಎಲ್ಲರೂ ಕೂಡ ಈ ನಾರ್ತ್ Bengaluru ಇಗೆ ಬಹಳ ತೊಂದರೆ ಆಗ್ತಾ ಇದೆ ಅನ್ನೋ ದೃಷ್ಟಿಯಿಂದ ಅದು ಕೂಡ ಆದಷ್ಟು ಜಲ್ದಿ ಈಗ ನಾವು ಕರೀತಾ ಇದೀವಿ. ಇಲ್ಲಿ ನಾವು Bengaluru ಇಗೆ ನಮಗೆ ಟ್ರಾಫಿಕ್ ಸಮಸ್ಯೆ ದಿನ ಜಾಸ್ತಿ, ವಾಹನಗಳು ಕಟ್ಟಾಗ್ತಾ ಇದೆ, ರಿಜಿಸ್ಟ್ರೇಷನ್ ಆಗ್ತಾ ಇದೆ, ಇವೆಲ್ಲ ಕೂಡ ಅರಿವಿದೆ. ಅದಕ್ಕೆ ಏನೆಲ್ಲ ಬೇಕು ನಮ್ಮ PDA ವತಿಯಿಂದ ಸ್ಥಳೀಯ ಶಾಸಕರು, ಮಂತ್ರಿ ಇದ್ದಾರೆ, ಅವರು ಕೃಷ್ಣ ಬೈರೇಗೌಡರು, ನಾವೆಲ್ಲ ಮಾತಾಡ್ಕೊಂಡಿದೀವಿ. ಮಾತಾಡಿ ಇದಕ್ಕೆ ಏನ್ ಬೇಕೋ ಎಲ್ಲ ವ್ಯವಸ್ಥೆನ ನಾವು ಮಾಡ್ತಾ ಇದೀವಿ. ಬಹಳ ಸಂತೋಷ ಆಯ್ತು, ಬಹಳ ಜರೂರಾಗಿ ಮಾಡಿದೀವಿ. ಇದು ಬಹಳ ಟೆಕ್ನಿಕಲ್ ವರ್ಕು. ಯಾಕೆಂದ್ರೆ ಅಲ್ಲಿ ಮೆಟ್ರೋ ಇದೆ, ಇದಿದೆ, ಏನೋ ಒಂದ್ ಕಡೆ ಮೆಟ್ರೋ ಇದೆ, ಒಂದ್ ಕಡೆ ರೈಲ್ವೆ ಇದೆ. ಆ ಕೆಲಸ ಮಾಡ್ಬೇಕಾದ್ರೆ ರಾತ್ರಿ ಹೊತ್ತು ಮಾತ್ರ ಕೆಲಸ ಮಾಡ್ಲಿಕ್ಕೆ ಸಾಧ್ಯ ಆಗ್ತಿತ್ತು. ಸೊ ಅದರಿಂದ ಆಗಿದೆ. ಇನ್ನೊಂದು ಲೂಪು 3 ತಿಂಗಳೊಳಗಡೆ ಇನ್ನೊಂದು ಸೈಡ್ ಬರ್ತದೆ. ಸೊ ಆದಷ್ಟು ಟ್ರಾಫಿಕ್ ಕಡಿಮೆ ಆಗ್ತದೆ.
ಸಿಎಂ ಅವರು ವಿವರಣೆ ನೀಡಿದ್ರಿ ಮ್ಯಾಪ್ ಸಮೇತ.
ಹೌದು, ಮ್ಯಾಪ್ ಸಮೇತ ಸಿಎಂಗೆ ನಾನು ಮುಂದಕ್ಕೆ ಏನೇನ್ ಮಾಡಿದೀವಿ, ಪ್ಲಾನ್ ಆಗ್ತಾ ಇದೀವಿ. ಇಲ್ಲಿಂದ ಸಿಲ್ಕ್ ಬೋರ್ಡ್ ಜಂಕ್ಷನ್ ವರೆಗೂ ಅದ್ ಹೆಂಗಾಗ್ತದೆ. ಈಗ ಅರ್ಜೆಂಟ್ ಟನಲ್, ಇನ್ನೊಂದು ಸ್ಮಾಲ್ ಟನಲ್ ಯಾವತ್ತು ಏನ್ ಮಾಡ್ಬೇಕು, ಅದಕ್ಕೆ ಫೈನಾನ್ಷಿಯಲ್ ಸ್ಟ್ರಕ್ಚರ್ ಏನು ಅನ್ನೋದೆಲ್ಲ ಕಂಪ್ಲೀಟ್ ಎಕ್ಸ್ಪ್ಲೈನ್ ಮಾಡಿದೀನಿ.
ಹೊಸ ಫ್ಲೈಓವರ್ ಇಂದ ಈ ಮೇಕ್ರಿ ಸರ್ಕಲ್ ಹತ್ರ ಟ್ರಾಫಿಕ್ ಜಾಮ್.
ಅವೆಲ್ಲ ಯಾರು ಏನೇನೋ ಮಾತಾಡೋರಿಗೆಲ್ಲ ನಾವು ಅದು ಉತ್ತರ ಕೊಡಕ್ಕಾಗಲ್ಲ. Don't worry, ನಾವಿರೋದು ಜನರ ಸೇವೆಗೋಸ್ಕರ. ಸಾಕ್ಷಿ ಗುಡ್ಡೆಗಳನ್ನ ಬಿಟ್ಟು ಹೋಗ್ಬೇಕು ಅನ್ನೋ ದೃಷ್ಟಿಯಿಂದ ಹಿಂದೆ ಇದಾಗಿದ್ದು ಕೂಡ ನಮ್ಮ ಕಾಂಗ್ರೆಸ್ ಸರ್ಕಾರದಲ್ಲೇ ಈ ಜಂಕ್ಷನ್ ನಾವು ಕೃಷ್ಣ ಅವ್ರ ಕಾಲದಲ್ಲೇ ಇದು ಪ್ರಾರಂಭ ಆಯಿತು.